ಸ್ನೇಹಿತರೆ, Karnataka BJP ಯಲ್ಲಿ ಬಹಳಷ್ಟು ಒಂದು ರೀತಿಯಲ್ಲಿ ಡೆವಲಪ್ಮೆಂಟ್ಸ್ಗಳಾಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಒಂದು ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ರೆಬೆಲ್ಸ್ ಬಣದ ಕೂಗು. ಇನ್ನು ರೆಬೆಲ್ಸ್ ಬಣದ ನಾಯಕರಾಗಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಆದರೆ ಶೋಕಾಸ್ ನೋಟಿಸ್ಗೆ ಯತ್ನಾಳ್ ಅವರು ಉತ್ತರಿಸಲಿಲ್ಲ, ಸಮಯಾವಕಾಶವನ್ನ ಕೇಳಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಯತ್ನಾಳ್ ಅವರು ಯಾಕೆ ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಕೊಡಲಿಲ್ಲ, ಇದರ ಹಿಂದೆ ಇರುವಂತಹ ಅವರ ಪ್ಲಾನ್ ಏನು, ಇದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನು ಇದರ ಮಧ್ಯದಲ್ಲೇ ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟ ಬೆನ್ನಲ್ಲಿಯೇ BJP ಯಲ್ಲಿ ಬಂಡಾಯವಿದ್ದಂತಹ ನಾಯಕರು ಗಪ್ಚುಪ್ ಅಂದರೆ ಸೈಲೆಂಟ್ ಆಗಿದ್ದಾರೆ. ಅಂದರೆ ಹೈಕಮಾಂಡ್ ಬಿಸಿಯನ್ನ ಮುಟ್ಟಿಸಿರುವಂಥದ್ದು ಇದೀಗ ಬಂಡಾಯ ನಾಯಕರಿಗೆ ಒಂದು ರೀತಿಯಲ್ಲಿ ಭಯವನ್ನ ಉಂಟು ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, Karnataka BJP ಬಂಡಾಯ ನಾಯಕರಿದಾರಲ್ವಾ, ಅವರು ಕಳೆದ 2 ದಿನಗಳಿಂದ ತುಂಬಾ ಸೈಲೆಂಟ್ ಆಗಿದ್ದಾರೆ. ಯಾರ ಸಹವಾಸಕ್ಕೂ ಅಥವಾ ಯಾರಿಗೂ ಕೂಡ ಸಿಗದೆ ತುಂಬಾ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಪಕ್ಷ ನೋಟಿಸ್ ಜಾರಿ ಮಾಡಿದ ನಂತರದಲ್ಲಿ ಈ ಬೆಳವಣಿಗೆ ಆಗಿದೆ ಅಂತ ಹೇಳಿ ಇದೀಗ ಚರ್ಚೆ ಆಗ್ತಾ ಇರುವಂಥದ್ದು. ಇನ್ನು ಹೈಕಮಾಂಡ್ನಿಂದ ಕ್ರಮ ಜರುಗಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ರೆ, ಬೇಕಾಬಿಟ್ಟಿಯಾಗಿ ಮಾತನಾಡಿದ್ರೆ, ಬೇಕಾಬಿಟ್ಟಿಯಾಗಿ ನಡ್ಕೊಂಡ್ರೆ, ಪಕ್ಷಕ್ಕೆ ಅವಮಾನವಾಗುವ ರೀತಿಯಲ್ಲಿ ನಡ್ಕೊಂಡ್ರೆ ಹೈಕಮಾಂಡ್ ಸುಮ್ಮನೆ ಇರದೆ ಸರಿಯಾದ ಶಿಸ್ತು ಕ್ರಮವನ್ನು ಜಾರಿ ಮಾಡುವಂತಹ ಸಾಧ್ಯತೆ ಇರುವ ಕಾರಣ ನಮಗ್ಯಾಕೆ ಬೇಕಪ್ಪ, ನಾವು ಸುಮ್ಮನೆ ಸೈಲೆಂಟ್ ಆಗಿರೋದು ಒಳ್ಳೆಯದು ಅನ್ನುವಂತಹ ಆಲೋಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಪಕ್ಷದ ಶಿಸ್ತು ಉಲ್ಲಂಘನೆಯನ್ನ ಮಾಡಿರುವ ಕಾರಣಕ್ಕೆ, ಪಕ್ಷಕ್ಕೆ ಅವಮಾನವಾಗುವ ರೀತಿಯಲ್ಲಿ ನಡೆದುಕೊಂಡ ಕಾರಣಕ್ಕೆ BJP ಕೇಂದ್ರ ಶಿಸ್ತುಪಾಲನಾ ಸಮಿತಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಈ ನೋಟಿಸ್ ಜಾರಿ ಆಗ್ತಾ ಇದ್ದಂತೆ BJP ಯಲ್ಲಿ ಇದ್ದಂತಹ ಭಿನ್ನರ ಗುಂಪು, ರೆಬೆಲ್ಸ್ ಗುಂಪು ಇದೀಗ ಸೈಲೆಂಟ್ ಆಗಿರುವಂಥದ್ದು ಒಂದು ರೀತಿಯಲ್ಲಿ ಯತ್ನಾಳ್ ಅವರಿಗೆ ಕೊಟ್ಟಂತಹ ನೋಟಿಸ್ ಎಫೆಕ್ಟ್ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ. ಇನ್ನು ಮಾಜಿ ಸಿಎಂ BS Yediyurappa ಅವರು ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಬಹಿರಂಗವಾಗಿ ವೈಯಕ್ತಿಕ ಟೀಕೆ ಟಿಪ್ಪಣಿ ಮಾಡುವ ಮೂಲಕ ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಾ ಇದ್ದಂತಹ ಯತ್ನಾಳ್ ಅವರಿಗೆ ಕಳೆದ ಫೆಬ್ರವರಿ 10ರಂದು ಕೇಂದ್ರ ಶಿಸ್ತು ಪಾಲನಾ ಸಮಿತಿ ಶೋಕಾಸ್ ನೋಟಿಸ್ ಅನ್ನ ನೀಡಿತ್ತು. ಹೌದು, ಏನಂತ ಹೇಳಿದ್ರೆ ಯತ್ನಾಳ್ ಅವರು ವಿಜಯೇಂದ್ರ ಅವರ ಬಗ್ಗೆ ಆಗಿರಬಹುದು, ಹಾಗೆ ಮಾಜಿ ಸಿಎಂ ಆಗಿದ್ದಂತಹ BS Yediyurappa ಅವರ ವಿರುದ್ಧ ಕಂಡ ಕಂಡಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅದು ಕೂಡ ಬೇಕಾಬಿಟ್ಟಿ ಹೇಳಿಕೆ ಆಗಿತ್ತು. ಕೆಲವೊಮ್ಮೆ ಈ ಹೇಳಿಕೆಯನ್ನ ಕೇಳ್ತಾ ಇದ್ರೆ ಇವರು BJP ಪಕ್ಷದವರೇನಾ, BJP ಪಕ್ಷದಲ್ಲಿ ಇದ್ಕೊಂಡು ತಮ್ಮದೇ ನಾಯಕರ ವಿರುದ್ಧ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಮೂಡ್ತಾ ಇತ್ತು. ಅಷ್ಟರ ಮಟ್ಟಿಗೆ ಯತ್ನಾಳ್ ಅವರು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಕೆಲವೊಂದು ಹೇಳಿಕೆಯಲ್ಲಿ ಏನಂತ ಹೇಳಿದ್ರೆ ಯಾವುದೇ ರೆಸ್ಪೆಕ್ಟನ್ನು ಕೊಡದೆ ಫುಲ್ ಏಕವಚನದಲ್ಲಿಯೇ ಮಾತನಾಡ್ತಾ ಇದ್ರು. ಒಂದು ರೀತಿಯಲ್ಲಿ ಏನಂತ ಹೇಳಿದ್ರೆ, ಪಬ್ಲಿಕ್ ಆಗಿ BJP ನಾಯಕನೊಬ್ಬ ತನ್ನದೇ ನಾಯಕನ ಬಗ್ಗೆ ಈ ರೀತಿ ಮಾತನಾಡ್ತಾ ಇರೋದು BJPಗೆ ಒಂದು ರೀತಿಯಲ್ಲಿ ಮುಜುಗರವನ್ನು ತರ್ತಾ ಇತ್ತು. ಕಾರ್ಯಕರ್ತರಿಗೂ ಕೂಡ ಇದೊಂದು ರೀತಿಯಲ್ಲಿ ಅಸಮಾಧಾನ ಉಂಟು ಮಾಡ್ತಾ ಇತ್ತು. ನಮ್ಮದೇ ನಾಯಕರು ಹೀಗೆ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಅವರಿಗೂ ಕೂಡ ಬೇಸರವಾಗ್ತಾ ಇತ್ತು. ಹೀಗಾಗಿ ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪನ್ನು ಇಡಬೇಕು. ಇದು ಬೆಳವಣಿಗೆ ಹೀಗೆ ನಡೆದ್ರೆ ಪಕ್ಷಕ್ಕೆ ಒಂದು ರೀತಿಯಲ್ಲಿ ಸಮಸ್ಯೆ, ಪಕ್ಷ ಸಂಘಟನೆ ಆಗೋದಕ್ಕೆ ಇದು ಸಮಸ್ಯೆ ಅಂತ ತಿಳಿದಂತಹ ಕೆಲವೊಂದು ಕಾರ್ಯಕರ್ತರು ಇದರ ಕುರಿತು ಏನಂತ ಹೇಳಿದ್ರೆ ಸೈಲೆಂಟ್ ಆಗಿದ್ರು. ಕೆಲವರು ಇದು ಯಾವಾಗ ನಿಲ್ಲುತ್ತಪ್ಪ ಅಂತ ಹೇಳಿ ಕಾಯ್ತಾ ಇದ್ರು. ಆದರೆ ಹೈಕಮಾಂಡ್ ಮಾತ್ರ ಇದನ್ನು ಈ ಬಾರಿ ನಿಲ್ಲಿಸಲೇಬೇಕು ಅನ್ನುವಂತಹ ಒಂದು ಪಣ ತೊಟ್ಟಂತೆ ಕಾಣ್ತಾ ಇದೆ. ಇದೀಗ ಯತ್ನಾಳ್ ಅವರಿಗೆ ನೋಟಿಸನ್ನು ಜಾರಿ ಮಾಡಿದೆ. ಅಂದರೆ ಮೊನ್ನೆ ಫೆಬ್ರವರಿ 10ರಂದು ಕೇಂದ್ರ ಶಿಸ್ತುಪಾಲನಾ ಸಮಿತಿ ಶೋಕಾಸ್ ನೋಟಿಸನ್ನು ಜಾರಿ ಮಾಡಿದೆ. ಇನ್ನು ಈ ನೋಟಿಸ್ ನಿಮ್ಮ ಕೈಗೆ ಸಿಕ್ಕಿದ 72 ಗಂಟೆಯೊಳಗೆ ನೀವು ಉತ್ತರವನ್ನು ಕೊಡಬೇಕು ಹೀಗಂತ ಹೇಳಿ ಕೇಂದ್ರ ಶಿಸ್ತುಪಾಲನಾ ಸಮಿತಿ ಹೇಳಿತ್ತು. ಆದರೆ ಯತ್ನಾಳ್ ಅವರು ಏನು ಹೇಳಿದ್ರು ಅಂತ ಅಂದರೆ, ನಮಗೆ ನೋಟಿಸ್ ಬಂದಿಲ್ಲ, ನನಗೆ ಯಾವ ನೋಟಿಸ್ ಕೂಡ ನನ್ನ ಕೈಗೆ ಸಿಗಲಿಲ್ಲ, ಒಂದು ವೇಳೆ ನನಗೆ ನೋಟಿಸ್ ಕೊಟ್ಟರೂ ಕೂಡ ನಾನು ಉತ್ತರಿಸೋದಿಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ, ಅಂದರೆ ಪಕ್ಷದ ವಿರುದ್ಧ ಸೆಡ್ಡು ಹೊಡೆದು ಪಕ್ಷಕ್ಕೆ ಒಂದು ರೀತಿಯಲ್ಲಿ ಚಮಕ್ ಕೊಡುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಈ ಬೆಳವಣಿಗೆಯಿಂದಾಗಿ ಭಿನ್ನರ ಬಣ ಮತ್ತಷ್ಟು ಒಂದು ರೀತಿಯಲ್ಲಿ ಭಯಗೊಂಡಂತೆ ಕಾಣ್ತಾ ಇದೆ. ಹಾಗಾಗಿ ಯತ್ನಾಳ್ಗೆ ನೋಟಿಸ್ ಕೊಟ್ಟ ಬಳಿಕ, ಅಂದರೆ ಯತ್ನಾಳ್ ಅವರ ಕೈಗೆ ನೋಟಿಸ್ ಸಿಕ್ಕ ನಂತರದಲ್ಲಿ ಭಿನ್ನರ ಬಣದ ಒಂದು ಏನು ಹೇಳ್ತಾರೆ ಆಕ್ಟಿವಿಟೀಸ್ ಇದೀಗ ಸ್ಟಾಪ್ ಆಗಿದೆ. ಬಹುತೇಕ ನಾಯಕರು ಏನಂತ ಹೇಳಿದ್ರೆ ಏನೂ ಮಾತನಾಡದೆ, ಯಾಕಂತ ಹೇಳಿದ್ರೆ BJP high command ಭಯ ಆವರಿಸಿರುವ ಕಾರಣ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ಶಿಸ್ತು ಪಾಲನಾ ಸಮಿತಿ ನೀಡಿರುವಂತಹ ಮೂರನೇ ನೋಟಿಸ್ಗೆ ಉತ್ತರ ಕೊಡದೇ ಇದ್ರೆ ಯತ್ನಾಳ್ ವಿರುದ್ಧ ಕ್ರಮವನ್ನು ಜರುಗಿಸೋದು ಸಮಿತಿಗೆ ಅನಿವಾರ್ಯವಾಗಬಹುದು. ಯಾಕಂತ ಹೇಳಿದ್ರೆ BJPಗೆ ಏನಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಈ ಒಂದು ಬೆಳವಣಿಗೆ ಇದೆಯಲ್ವ, ಏನು ಯತ್ನಾಳ್ ಅವರು ಕೊಡುವಂತಹ ಹೇಳಿಕೆಗಳಾಗಿರಬಹುದು, ಇದರಿಂದ ಪಕ್ಷಕ್ಕೆ ಉಂಟಾಗುವ ಮುಜುಗರ, ಇದೆಲ್ಲವನ್ನು ತಪ್ಪಿಸುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಈ ನೋಟಿಸ್ಗೆ ನಾನು ಉತ್ತರವನ್ನು ಕೊಡಲ್ಲ, ನನ್ನ ಕೈಗೆ ಯಾವ ನೋಟಿಸ್ ಬಂದಿಲ್ಲ ಅನ್ನುವಂತಹ ಒಂದು ದಾಟಿಯಲ್ಲಿ ಹೇಳಿಕೆಯನ್ನು ಕೊಡೋದು, ಹಾಗೆ ನೋಟಿಸ್ಗೆ ಉತ್ತರಿಸದೆ ಮೊಂಡುತನವನ್ನು ಮೆರೆಯುವಂತಹ ಯತ್ನಾಳ್ ವಿರುದ್ಧ ಕ್ರಮವನ್ನು ಜರುಗಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾವೇನಾದರೂ ಯತ್ನಾಳ್ ಜೊತೆಗೆ ಕಾಣಿಸ್ಕೊಂಡ್ರೆ, ಯತ್ನಾಳ್ ಅವರ ಬಣದಲ್ಲಿ ನಾವು ಇದ್ದೀವಿ ಅಂತ ಹೇಳಿ ಗುರುತಿಸ್ಕೊಂಡ್ರೆ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗುವಂತಹ ಒಂದು ಭಯ ಭಿನ್ನರ ಬಣದ ನಾಯಕರನ್ನ ಕಾಡ್ತಾ ಇರುವಂತಹ ಒಂದು ಸಾಧ್ಯತೆ ಇದೆ. ಹೌದು, ಯಾಕಂತ ಹೇಳಿದ್ರೆ ನಾವು ಯತ್ನಾಳ್ ಅವರಿಗೆ ಏನಾದರೂ ಕ್ರಮವನ್ನು ಜರುಗಿಸಿದ್ರೆ ಅದರ ಜೊತೆಗೆ ನಾವು ಕಾಣಿಸ್ಕೊಂಡ್ರೆ ನಮ್ಮನ್ನು ಕೂಡ ಪಕ್ಷದಿಂದ ಹೊರಗೆ ಹಾಕಬಹುದು ಅನ್ನುವಂಥದ್ದು. ಏನು ಭಿನ್ನ ನಾಯಕರಿದ್ದಾರಲ್ವಾ, ಯಾರೆಲ್ಲ ಯತ್ನಾಳ್ ಜೊತೆಗೆ ಸೇರ್ಕೊಂಡು ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಹೇಳಿ ಮಾತನಾಡ್ತಾ ಇದ್ರಲ್ವಾ, ಅವರೆಲ್ಲರೂ ಕೂಡ ಇದೀಗ ಒಂದು ರೀತಿಯಲ್ಲಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ಯತ್ನಾಳ್ ಅವರನ್ನ ಸಮರ್ಥನೆ ಮಾಡದೆ, ಯತ್ನಾಳ್ ಹೇಳೋರ್ದು ಸರಿ, ಯತ್ನಾಳ್ ಅವರ ಒಂದು ಮಾತು ಸರಿ ಅಂತ ಹೇಳೋರು ಇದೀಗ ಯಾರೂ ಸಿಗ್ತಾ ಇಲ್ಲ. ಜೊತೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಯಾವುದೇ ಹೇಳಿಕೆಯನ್ನು ಕೊಡುವಂತಹ ಒಂದು ಇಂಟ್ರೆಸ್ಟನ್ನು ಕೂಡ ತೋರಿಸದೆ ಯತ್ನಾಳ್ ಅವರಿಂದ ಅಂತರವನ್ನು ಕಾಯ್ದುಕೊಂಡಿರೋದು ಒಂದು ರೀತಿಯಲ್ಲಿ ಇದೀಗ ಯತ್ನಾಳ್ ಅವರು ಒಬ್ಬಂಟಿ ಆಗ್ಬಿಡ್ತಾರಾ ಅನ್ನುವಂತಹ ಒಂದು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ನೋಟಿಸ್ಗೆ ಉತ್ತರವನ್ನು ಕೊಡದೇ ಇದ್ರೆ ಯತ್ನಾಳ್ ವಿರುದ್ಧ ಕ್ರಮ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಏನು ನೋಟಿಸ್ಗೆ ಉತ್ತರಿಸುವಾಗ ಶಿಸ್ತನ್ನು ಉಲ್ಲಂಘಿಸೋದಿಲ್ಲ ಎಂಬ ಭರವಸೆ ನೀಡಿದ ಬಳಿಕ ನಾಲಿಗೆಯನ್ನು ಹರಿಬಿಟ್ಟು ಶಿಸ್ತನ್ನು ಉಲ್ಲಂಘಿಸ್ತಾ ಇರುವಂತಹ ಯತ್ನಾಳ್ ವಿರುದ್ಧ ಕ್ರಮವಾಗಬೇಕು, ಅವರ ವಿರುದ್ಧ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಒತ್ತಡವೂ ಕೂಡ ಪಕ್ಷದಲ್ಲಿಯೇ ಕೇಳಿ ಬರ್ತಾ ಇದೆ. ಈ ಮೂಲಕ ರೆಬೆಲ್ಸ್ ಬಣದ ಬೇರೆಯವರಿಗೂ ಕೂಡ ಎಚ್ಚರಿಕೆಯ ಒಂದು ಮೆಸೇಜ್ ರವಾನಿಸಬೇಕು, ಅವರಿಗೂ ಕೂಡ ಈ ಒಂದು ಭಯ ಮೂಡಿಸ್ಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯತ್ನಾಳ್ ಅವರ ವಿರುದ್ಧ ಶಿಸ್ತು ಕ್ರಮ ಖಂಡಿತವಾಗಿ ಜಾರಿಯಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಕೇಳಿ ಬರುತ್ತೆ. ಯಾಕಂತ ಹೇಳಿದ್ರೆ ಯತ್ನಾಳ್ ಅವರು BJPಯಲ್ಲಿ ಒಬ್ಬ ಪ್ರಮುಖ ನಾಯಕನಾಗಿ ಗುರುತಿಸ್ಕೊಂಡಿದ್ದಾರೆ. ಆದರೆ ಏನಂತ ಹೇಳಿದ್ರೆ, ನೀವು ನೋಡಿರಬಹುದು, ಮೊನ್ನೆ ತಾನೇ ಹೊಸದೆಹಲಿಯಲ್ಲಿ BJP 27 ವರ್ಷಗಳ ನಂತರ ಅಧಿಕಾರವನ್ನು ಪಡೆದುಕೊಂಡಿದೆ. ಹಾಗಾಗಿ ಹೊಸದೆಹಲಿಯಲ್ಲಿ 27 ವರ್ಷದ ನಂತರ BJP ಸರ್ಕಾರವನ್ನು ರಚಿಸುವತ್ತಾಗಿರಬಹುದು, ಹಾಗೆ ಅಲ್ಲಿನ ಒಂದು ಡೆವಲಪ್ಮೆಂಟ್ಸ್ ಕಡೆಗೆ BJP ವರಿಷ್ಠರು ಗಮನವನ್ನು ಕೊಡೋದು ಸಂಪೂರ್ಣ ಅಲ್ಲಿಯೇ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ 27 ವರ್ಷದ ನಂತರ ಅಧಿಕಾರ ಸಿಕ್ಕಿರುವಂಥ ಕಾರಣ ಅಲ್ಲಿ ಸಂಪೂರ್ಣವಾದ ಅವರ ಒಂದು ಏನು ಅಂತ ಹೇಳ್ತಾರೆ ಇಂಟ್ರೆಸ್ಟ್ ಅಲ್ಲಿದೆ. ಹಾಗಾಗಿ ಆ ಒಂದು ಎಲ್ಲ ಡೆವಲಪ್ಮೆಂಟ್ಸ್ ಮುಗಿದ ನಂತರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ಸಿಗುತ್ತೆ. ಹಾಗಾಗಿ ಯತ್ನಾಳ್ ವಿರುದ್ಧ ಈ ತಕ್ಷಣವೇ ಶಿಸ್ತು ಕ್ರಮ ಜರುಗಿಸ್ತಾರೆ ಅಂತ ಹೇಳಿದ್ರೆ 72 ಗಂಟೆ ನಂತರ ಅವರು ಉತ್ತರ ಕೊಡಲಿಲ್ಲ ಅಂತ ಹೇಳಿ ಈ ತಕ್ಷಣವೇ ಅವರ ವಿರುದ್ಧ ಕ್ರಮವನ್ನು ಜರುಗಿಸ್ತಾರೆ ಅನ್ನುವಂತಹ ಸಾಧ್ಯತೆ ಕಡಿಮೆ ಅಂತಲೇ ಹೇಳಬಹುದು. ಆದರೆ ಎಲ್ಲ ಬೆಳವಣಿಗೆನ ವರಿಷ್ಠರು ಗಮನಿಸಿ ನಂತರದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಯತ್ನಾಳ್ ಅವರು ಯಾಕೆ ಸಮಯಾವಕಾಶವನ್ನ ಕೇಳ್ತಾ ಇದ್ದಾರೆ ಅನ್ನುವಂತಹ ಒಂದು ಅನುಮಾನಗಳು ಕೂಡ ಮೂಡಿ ಬರ್ತಾ ಇದೆ. ಜೊತೆಗೆ ಇದರ ಹಿಂದೆ ಯತ್ನಾಳ್ ಅವ್ರದ್ದು ಏನಾದರೂ ಪ್ಲಾನ್ ಇದೆಯಾ, ಅವರ ಲೆಕ್ಕಾಚಾರ ಏನು ಅನ್ನುವಂತಹ ಒಂದು ವಿಷಯ ಕೂಡ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, BJP ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಹೈಕಮಾಂಡ್ ಜೊತೆಗೆ ಯತ್ನಾಳ್ ಅವರು ಮತ್ತೊಂದು ಸುತ್ತಿನ ಮಾತುಕತೆ ನಡೆಸಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗಿದೆ. ಈ ಮಾತುಕತೆಯ ಪರಿಣಾಮವನ್ನು ನೋಡಿಕೊಂಡು ಅವರು ಮುಂದಿನ ಹೆಜ್ಜೆಯನ್ನ ಇಡಬಹುದು ಅಂತ ಹೇಳಿ, ಅಂದ್ರೆ ಯತ್ನಾಳ್ ಅವರು ಮುಂದಿನ ಪ್ಲಾನ್ ಅನ್ನ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಶಿಸ್ತು ಸಮಿತಿ ಕಳುಹಿಸಿದಂತಹ ನೋಟಿಸ್ಗೆ, ಶೋಕಾಸ್ ನೋಟಿಸ್ಗೆ ಇನ್ನೂ ಕೂಡ ಉತ್ತರಿಸ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳು ಆಗುತ್ತೆ ಅನ್ನೋದನ್ನ. ಯಾಕಂತ ಹೇಳಿದ್ರೆ ಈ ಬಾರಿ ಸ್ವಲ್ಪ ಹೈಕಮಾಂಡ್ ಸ್ಟ್ರಿಕ್ಟ್ ಆಗಿರುವಂತೆ ಕಾಣ್ತಾ ಇದೆ. ಯತ್ನಾಳ್ ಅವರಿಗೆ ಸರಿಯಾದ ಒಂದು ಏನಂತ ಹೇಳಿದ್ರೆ ಬಿಸಿಯನ್ನ ಮುಟ್ಟಿಸ್ತಾರಾ ಅಥವಾ ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಧನ್ಯವಾದ.